ನಾವು ಇವತ್ತು ಆಡಕತ್ತೀವಿ ಗ್ರ್ಯಾನಿ ಮತ್ತ ಇದು ಪಾರ್ಟ್ 2 ಅದ. ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. Granny 1 ಪಾರ್ಟ್ 2 ಅದ. ಸೊ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಕಾಮೆಂಟ್ನು ಮಾಡ್ರಿ, ಮರ್ಯಕ್ಕೆ ಹೋಗ್ಬೇಡ್ರಿ. ಸೊ ಇವಾಗ ಏನಪ್ಪ ಅಂತಂದ್ರೆ ನಮ್ಮ ಎಡಿಟರನ ಸೊ ಎಡಿಟಿಂಗ್ ಮಾಡ್ತಾ ಇರ್ತಾನ, ಮಸ್ತಾಗಿ ಮಾಡ್ತಾ ಇರ್ತಾನೆ ನಮ್ಮ ಎಡಿಟರ್. ತಿಂಗಳ ತಿಂಗಳ ದುಡ್ಡು ಬರ್ಬೇಕಲ್ಲ ಅದಕ್ಕೆ. ಸೊ ನಾವು ಇವತ್ತು ಆಡಕತ್ತೀವಿ ಡಿಫಿಕಲ್ಟ್. ಕ್ಲಿಕ್ ಮಾಡಮ್ರಿ ಮ್ಯಾಲೆ. So continue loading screen.
Okay.
Okay, ಇವಾಗ ನಾವು ಗ್ರ್ಯಾನಿ ಒಂದೇ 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 1 2 3 Granny. Okay, click ಮಾಡಿಲ್ಲಲ್ಲ, ಮಾಡಿದೆ. Okay, day 1 guys, day 1 Granny. So Granny ಮಗಳಿಗೆ ಇಲ್ಲಿ ಹುಡುಕಿ ಆಡ್ಬೇಕು. ಇಮ್ಯಾಜಿನೇಷನ್ ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಹ್ಞೂ, ಮುಂದೆ ಒಂದು ಬುಕ್ ಏನು ಇಲ್ಲಿ ಅದನ, ಇಲ್ಲಿ ಒಳಗೆ ಏನೋ ಬರೆದಿರ್ತಾಳೆ Granny. Living this home worms moms.
Okay.
Grand pa ಇಲ್ಲ ಮುದಿ ಬೋಡೆ ಗ್ರ್ಯಾಂಡ್ ಪಾ. ಗ್ರ್ಯಾನಿ ಆ ಕಡೆ ಬರ್ತಲ್ಲ ಲೇಕಿ, ಭಾಳ ಡೇಂಜರ್ ಆಳು Granny. Spider Man Granny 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 ಊಟ ಆಯ್ತಾ ಗ್ರ್ಯಾನಿ? ಗ್ರ್ಯಾನಿ ಒಂದು ವಿಷಯ ಹೇಳ್ಬೇಕು ಗೊತ್ತಾ, ಏನು ಗೊತ್ತಾ? ಏನಪ್ಪ ಅಂತಂತಂದ್ರೆ ಹೊಟ್ಟಿಗೆ ಅನ್ನ ಅದೇ ನಮ್ಮ ದೊಡ್ಡ ವಿಷಯ. ಬಂದಳು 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 Granny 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 ಏ ಏ ಗ್ರ್ಯಾನಿ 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 ಬಂದಳು ಗ್ರ್ಯಾನಿ ಗ್ರ್ಯಾನಿ. ಹಳ್ಳಿ ಹೇಳಕತ್ತಾಳ, ಹಳ್ಳಿ ಹೇಳಕತ್ತಾಳ, ಹಳ್ಳಿ ಕಡೆ ಹಂಗೆ ಕಳ್ಳಾಡ್ತಾಳ. ದಿನ್ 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 ತಾನ ದಿನ್ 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 ತಾನ. ಮೋಸ್ಟ್ಲಿ ಭರತನಾಟ್ಯಕ್ಕೆ ಹೋಗ್ತಾಳೆ ನಮ್ಮ ಗ್ರ್ಯಾನಿ. ಮುದುಕಾದ್ರೂ ಭರತನಾಟ್ಯ ಕಲಿತಾಳೆ ಅಂತ. ಹೋಗಿ ಗ್ರ್ಯಾನಿಯವ್ರ ಮಮ್ಮಿ ಎಲ್ಲಿ ಹೇಳ ಇಲ್ಲಿ? ಅಯ್ಯೋ ಗ್ರ್ಯಾನಿ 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 ನೋಡಿದಳ? ಇಲ್ಲ, ನೋಡಿಲ್ಲ ನೋಡಿಲ್ಲ ನೋಡಿಲ್ಲ. ಗ್ರ್ಯಾನಿ ವಾಪಸ್ ಹೊಂಟಾಳ. ಉಯ್ಯು ಉಯ್ಯು, ಅಷ್ಟೊಂದು ಸ್ಪೀಡ್ ಯಾಕೆ ಹೊಂಟಾಳ? ಭಾಳ ಡಿಫಿಕಲ್ಟ್ ಆಡಕತ್ತೀನಿ. ಸ್ಪೀಡನ ಇಡ್ರಿ, ಏನು ಮೂನೇ ಆಗಲ್ಲ ಇದು. Okay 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 okay, Granny ಅವ್ರ ಮಮ್ಮಿ ಆಳಿಕಿ. ಗ್ರ್ಯಾನಿ ಅಂದ್ರೆ ಗ್ರ್ಯಾನಿಯವ್ರ ಮಮ್ಮಿ ಇವಾಗ ನೋಡ್ರಪ್ಪ. ಇವಾಗ ಗ್ರ್ಯಾನಿಯವ್ರ ಮಮ್ಮಿ ಏನಪ್ಪ ಅಂತಂತಂದ್ರೆ ಗ್ರ್ಯಾನಿಯವ್ರ ಮಮ್ಮಿ ಮಮ್ಮಿನೇ. ಇವಾಗ ಇದು ತೆಗಿಯಂಬ್ರಿ, ಒಳಗೇನೇ ಇಲ್ಲ. ಮೇಲ್ಗಡೆ ಹೋಗಿ ನೋಡ್ಕೊಂಬರಂಬ್ರಿ ಏನೋ ಅಂತ. ಗ್ರ್ಯಾನಿ ಯಾವುದೋ ಡೋರ್ ಓಪನ್ ಮಾಡಕತ್ತಾಳ. ಗ್ರ್ಯಾನಿಗೆ ಚಮ ಕೊಡ್ಬೇಕಲ್ಲ, ಆ ಕಡೆ ಹೋಗೋಕೆ ಹೋದ್ರು ಗ್ರ್ಯಾನಿ ಹೊಡೆದು ಬಿಡ್ತಾಳೆ. ಇಲ್ಲೇನೋ ಪ್ಲಗ್ ಚುಚ್ಚಬೇಕೇನೋ, ಪ್ಲಗ್ ಬೇಕನ? I need the plug.
ಒಂದು ನಿಮಿಷ, ಗ್ರ್ಯಾನಿ ಮೇಲ್ ಕಡೆ ಅಂಬ್ರಿ, ನಾವು ಕೆಳಗೆ ಹೋಗಂಬ್ರಿ. ಇದು ಎದ್ರದ್ದು ಕಾರ್ದ ಏನಿದು ಎದ್ರದ್ದು ಇದು? ಬಂದಳು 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 ಗ್ಯಾನ. ಹೊಂಟಳ ಹೊಂಟಳ, ಆ ಕಡೆ ಹೊಂಟಳ. ಯಾವಾಗ ಬರ್ತಾಳ ಅಂತ ಗೊತ್ತಾಗಲ್ಲಕ್ಕೆ. Granny granny granny. ನಾವು ಇಲ್ಲಿ ಬಂದೀವ. ಗ್ರ್ಯಾನಿ ಕೆಳಗೆ ಕಳ್ಸ. ಈ ಕೆಳಗೆ ಕಳ್ಸ. ಏನೋ ಅಂಟಾಳ, ನಾನು ನೋಡಿಲ್ಲ. ಹೊಡೆದ್ರುಳ್ಳೆ ಗ್ರ್ಯಾನಿ ಕುಡ್ಕೊಂಬಂದಳ, ಗ್ರ್ಯಾನಿ ಕುಡ್ಕೊಂಬಂದಳ. ಸ್ಪೀಡ್ ಆಗಾದ ಗುರು ಇದು. Okay, day 2 guys, day 2. ದೊಡ್ಡ ಸಾಧನೆ ಮಾಡಮ್ಮ ಇವಾಗ. ಓಕೆ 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 ಓಕೆ, ಎದ್ದು ಬಿಟ್ವಿ. ಪ್ರಪಂಚದಲ್ಲಿ ಮೊದಲನೇ, ಸಾರಿ ಎರಡನೇ nature by nature. Okay, open the door. ಈ ಗ್ರ್ಯಾನಿ ಕಿ ಮಮ್ಮಿ ನೋಡು, ಹೋಗಿ ಎಗ್ರ್ಕೊಂಡ್ಬಿಟ್ಟಳ. ಓಕೆ, ಗ್ರ್ಯಾನಿ ಮಮ್ಮಿ ಏನ ಕೀ ಕೊಟ್ಟಾಳ. This is ಯಾ ಕೀ ಅಂತ ಗೊತ್ತಿಲ್ಲ, ಬಟ್ ಕೀ ಕೊಟ್ಟಾಳ. ಓಕೆ, ಈ ಕೀನ ಕೆಳಗಡೆ ಬಿಸ್ಕೊಂಬ್ರಿ, ಯಾಕಂದ್ರೆ ಅದ್ರದ್ದು ಏನೋ ಒಂದು ಪ್ರಯೋಜನ ಇಲ್ಲ. ಸೊ ಇವಾಗ ಕೆಳಗಡೆ ಹೋಗಂಬ್ರಿ. ಕೆಳಗಡೆ ಹೋಗಿಬಿಟ್ಟು ಇದನ್ನು ಈ ಕಡೆ ಮಾಡಂಬ್ರಿ. ಈ ಕಡೆ ಮಾಡಿಬಿಟ್ಟು ಇದನ್ನು ಈ ರೀತಿ ಒತ್ತಂಬ್ರಿ. ಸೊ ಇದು ಓಪನ್. ಗ್ರ್ಯಾನಿ ನಿನ್ನ ಜೊತೆಗೆ ನಾ ಹೈಡ್ ಆ್ಯಂಡ್ ಸೀಕೆಲ್ಲ ಆಡಲ್ಲ, ಕಬಡ್ಡಿ ಆಡ್ತೀನಿ ನೋಡಿ. ನಾ ಕಬಡ್ಡಿ ಆಡಮ ಅಂತಂದ್ರೆ ಬಾವ ಹಂಗಲ್ಲ, ನಾ ಹೈಡ್ ಆ್ಯಂಡ್ ಸೀಕೆಲ್ಲ ಆಡಲ್ಲ. ಓಕೆ ಗ್ರ್ಯಾನಿ, ವಾಟ್ಸಾಪ್ ಇಲ್ಲದಳ ನಮ್ಮ granny. Granny, you my granny. Okay, this is ಒಂದು ನಿಮಿಷ. ಗ್ರ್ಯಾನಿ ಈ ಕಡೆ ನಿಂತಿರ್ತಾಳೆ, ಒಂದು ಸ್ವಲ್ಪ ಈ ಕಡೆ ಕರಿಬೇಕು ಮೇ ಬಿ. ಒಂದು ನಿಮಿಷ, ಇದು ಸೌಂಡ್ ಆಗಲ್ಲ, ಇಲ್ಲಿ ಇಲ್ಲೇ ಬರ್ತದೆ.
ಓಕೆ, ಗ್ರ್ಯಾನಿಗೆ ಈ ಕಡೆ ಕರೆದೆವು, ಆ ಕಡೆ ಹೋತಾಳೆ ಇವಾಗ ಗ್ರ್ಯಾನಿ. ನಾವು ಈ ಕಡೆ ಬರಂಬ್ರಿ. ಏನು ಐಡಿಯಾ ನಮ್ದು, ಹೇ ಹೇ ಈ ಥರ ಐಡಿಯಾ ಮಾಡ್ಬೇಕ್ರಿ. ಓಕೆ, ಕೆಳಗಡೆ ಹೋಗಂಬ್ರಿ. ಈ ಕೋಲಿಡಿ ಕಾರ್, ಇದೇ ನಮ್ಮ ಕಾರು. ಇದ್ರ ಒಳಗಡೆ ಐತಿ ನಮ್ಮ ಸ್ಕ್ರೂ ಡ್ರೈವರು. ಸಾರಿ, ಇದೇನಂತಾರ ಅದಕ್ಕೆ, ಸ್ಪಾನರ್, ಪ್ಲಗ್ಗರ್. ಅಯ್ಯೋ, ಸಂತಾರ್ಕೊಂಡು ಹೋಲಿ. ಇನ್ನು ಸೌಂಡ್ ಮಾಡ್ಬಾರ್ದಂತ ಅಂತಂದ್ರೆ ಸೌಂಡ್ ಮಾಡಿದೆ. ಗ್ರ್ಯಾನಿ ಪಕ್ಕ ಬರ್ತಾಳೆ ನಂಗೆ ಗೊತ್ತಂದು. ಸೌಂಡ್ ಐತಲ್ಲ, ಗ್ರ್ಯಾನಿ ಎಲ್ಲಿದ್ರೂ ಬರ್ತಾಳೆ ಆಕೆ. ಸೊ ಓಕೆ, ಗ್ರ್ಯಾನಿ ಬರಲಗಳು. ಅಯ್ಯೋ, ಏನೋ ಸೌಂಡ್ ಹೊಂಟಿಲ್ಲ, ಅದೇ ಜೇಡ. ಓಕೆ, ಗ್ರ್ಯಾನಿ ಆ ಸರ್ತಿ ಏನು ಬಂದೋಳ ಅಂದ್ಕೊಂಡು ಹಿಂಗೆ ಹಿಂಗಿಂದ ರಿಲೇಷನ್ ಬಂದಿತ್ತಳ. ನೋಡಿದಳ ನೋಡಿದಳ ಅಂದ್ರೆ ಹೋದೆನ, ಹೋದೆ ಹೋದೆ, ನೋಡ ಪಕ್ಕ ನೋಡ ಪೆಟ್ಟ ಗ್ರ್ಯಾನಿ ಪಾನ್ ಮಸಾಲ. ಗ್ರ್ಯಾನಿಗೆ cutting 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 cutting. Okay, 100% my data is ಖಾಲಿ. ಅಪ್ಲೋಡಿಂಗ್ ವಿಡಿಯೋ ಕಲ್ ನಾಳೆ. ಓಕೆ, ಒಂದೊಂದು ಸರ್ತಿ ಏನಾಗ್ತದೆ ಅಂದರೆ ಹಿಂದಿನೂ ಬರುತ್ತೆ. ಏನು ಮಾಡ್ತೀರಿ, ಹಿಂದಿ ಯಾಕೆ ಬರ್ತದಂತ ನಂಗೆ ಗೊತ್ತಿಲ್ಲ. ಅದು ಹಿಂದಿ ಗ್ರ್ಯಾನಿ ಆ ಕಡೆಯಿಂದ ಬಂತಾಳ, ಈ ಕಡೆಯಿಂದ ಬರ್ತಾಳ, ಒಂದಿಗೊಂದು ತಗೊಳ್ಳಿ. ಕೆಳಗಡೆ ನಮ್ಮ ಶಾಡ್ಗಂದು ಅದು ಏನದ ಪೂರ್ ಮಾಡಂಬ್ರಿ. ಅಯ್ಯೋ, ಏನಿದು? ಓಕೆ, ಗ್ರ್ಯಾನಿ ಇಲ್ಲ ಇಲ್ಲಿ, ಒಂದು ಸ್ವಲ್ಪ ಚೆಕ್ ಮಾಡಂಬ್ರಿ ಹಂಗೆ. ಗ್ರ್ಯಾನಿ ಆಡ್ಬೇಕಂತಂದ್ರು ಭಯ ಆಗ್ತದ, ಭಯ ಆಗ್ತದ ಅಂತಂದ್ರು ಆಗ್ತದ. ಯಾಕಾಗಲ್ಲ ಹೇಳ್ರಿ, ಗ್ರ್ಯಾನಿ ಆಡ್ಬೇಕಂದ್ರೆ ಭಯ ಹಾಗೆ ಆಗ್ತದೆ. Don't granny granny other granny. Granny ಭಾಳ ಒಳ್ಳೇದೈತಿ. ಇದು ಯಾಕೆ ಬಿತ್ತಂದು ಗೊತ್ತಾಗಲ್ಲ. ಏನೋ ಅದೇ ನೋಡಂಬ್ರಿ, ಏನೂ ಇರಲ್ಲ ಕೈಲಿ.
ಗ್ರ್ಯಾನಿ ಸಂಜೆಗೆ ಬರೋಕ್ಕಾಗಲ್ಲ, ಏನೇ ಮಾಡ್ರಿ ಸಂಜೆಗೆ ಬರೋಕ್ಕಾಗಲ್ಲ. ಗ್ರ್ಯಾನಿ ಯಾಕೆ ಬರೋಕ್ಕಾಗಲ್ಲ ಅಂತ ನನಗೆ ಗೊತ್ತಿಲ್ಲ. ಏನು ಐಟಮ್ ಎಲ್ಲ ಖಾಲಿ ಅದು ಅಲ್ಲಿ ಏನು ಮಾಡ್ಬೇಕು ಇವಾಗ? ಓಪನ್ ಮಾಡೋಕೆ ಏನೂ ಇಲ್ಲ. ಏನೋ ಮಾಸ್ಟರ್ ಕೀ ಏನೋ ಒಂದು ಕೊಟ್ರಲಿ ಅಪ್ಪ. ಈ ಕಡೆ ಏನಿಲ್ಲ. ಓಕೆ, ಗನ್ನನ ಕೊಡ್ರಲಿ, ಗನ್ ಅಂತ ಒಂದು ಹೊಡಿತೀನಿ. ಇದ್ರಲ್ಲಿ ಏನೈತೆ ಅಂತ ಚೆಕ್ ಮಾಡಿದ್ನಲ್ಲ, ಏನೋ ಪ್ಲಗ್ ಐತೆ ಗುರು. ಇದೆಲ್ಲಿ ಯೂಸ್ ಆಗ್ತದ? ಮಿಷಿನ್. ಹೂ, ಕೆಳಗಡೆ ಅದು ಜೇಡ್ ಬೆಲೆ ಇರ್ತದೆ ನೋಡಿ ಅಲ್ಲಿ ಆತದ. ಓಕೆ, ನಾ ಕೆಳಗಡೆ ಹೋಗಂಬ್ರಿ ಇವಾಗ. ಕೆಳಗಡೆಯಿಂದ ಮೇಲ್ಗಡೆ ಬರ್ಬೇಕು. ಓಕೆ, ಕೆಳಗಡೆ ಬಂದಿವಿ. ಇಲ್ಲಿ ನೋಡ್ಬೋದು ನೀವು, ಏನೇ ಇಲ್ಲ, ಜಸ್ಟ್ ಜೋಕಿಂಗ್. ಗ್ರ್ಯಾನಿ ಏನು ಗುರು ಆಕಿ ನೋಡ್ತಾಳಲ್ಲ ಆಕಿ. ಓಕೆ, ನಮ್ಮ ಮತ್ತೆ ಆಕಿ ಹಾಕಿದ್ದು ನನಗೆ ಗೊತ್ತಿಲ್ಲ. ಮುಂದಕ್ಕೆ ಹೋಗೇನಿ, ಮ್ಯಾಕ್ ಹೋಗೇನಿ. Okay, this is my day 3 done. Day 4 ನನಗೆ ಗೊತ್ತಿಲ್ಲ, ಇರಲಿ ಬಿಡ್ರಿ. ಆಡಂಬ್ರಿ ಮತ್ತ ಅಲ್ಲಿ ಅದಳಲ್ಲ ಗ್ರಾನಿ, ಗ್ರ್ಯಾನಿ ಮುದುಕಿ. ಅದು ಗ್ರ್ಯಾನಿ ಅಂದರು ಇವಾಗ ಹಿಮಾಲ ಅದ ನೋಡ್ರಿ, ಹಿಮಾಲ ಮಸಾಲ ತಿಂತಾಳಂತ ಆಕಿ. ಆಕಿನ ಸಂತಾರ್ಲಿ ಎಲ್ಲ ಕಡೆಗೆ ಏನು ಇಟ್ಟಾಳ ಈಗ ಮಾತ್ರಲಿ ಇವಾಗನ ಎದ್ದಿನಿ. ಎಷ್ಟು ಇಡ್ತಾಳಲ್ಲ ಅಂತ, ಎಷ್ಟು ಇಡ್ತಾಳ ಆಕಿ. ಏ ಗ್ರ್ಯಾನಿ ಮಗಿ ಸಾಂಡ್ರ, ಗ್ರ್ಯಾನಿ ಮಗಳು ಸಾಂಡ್ರನ ಎಲ್ಲಿ ಹೋದಳು? ಆಕಿ ಇದ್ರು ಭಾಳ ಮಜಾ ಬರ್ತದೆ ಸಾಂಡ್ರನ. ದಿಲ್ ಕಿ ಧಡ್ಕನ್ ಧನ್ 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 ಧನ್. ಗ್ರ್ಯಾನಿ ಮಗಳು ಸಂಡ್ರನ ಇದ್ರ ಧನ್ ಅಂತ ಬರ್ತಾಳೆ, ಹೊಡೆದ್ರ ಮುಖದ ಮುಂದೆ ಪತ್ತನ್ ಪ್ರತ್ಯಕ್ಷ ಆಗ್ಬಿಡ್ತಾಳೆ. ಓಕೆ, ನಮ್ಗೆ ಇದೇನ ಕೀ ಸಿಕ್ಕಿದ್ ನೋಡ್ರಿ. ಆಕೆ ಈಕಿನ ಸಾಂತಾರ ನೋಡೋಲಿ. ಇಲ್ಲಿ ಈ Granny ಒಂದು ಸ್ವಲ್ಪ ಚೆನ್ನಾಗಿ ಕೊಡಬೇಕು. ಇಲ್ಲಿ ಎಲ್ಲ ಐಟಮ್ಸ್ಗಳೆಲ್ಲ ಹೊಡ್ಕೊಂಡು ಓಕೆ, Granny ಬರ್ಲಾಗ. ಓಕೆ, ಈ ಸಂದೆಗ್ ಜೇಡ ಬಲಿಗೆ ಹೋಗ್ಬೇಡ ಬೇಡ. ಜೇಡೆ ಬಲಿ ಜೇಡ ಅದು ಆಕಿ Granny ಅಜ್ಜಾಳ್ ನೋಡು, ಆಕಿನ ಆಕಿ ಏನಾಗಿರ್ತಾಳ ಅಂದ್ರೆ ಒಂದು ಜೇಡ ಆಗಿರ್ತಾಳ. ಜೇಡ್ ಭಾಳ ಖತರ್ನಾಕ್ ಅದು ಇದ್ಲು, ಅದಕ್ಕಿಂತ ಇದೇ ಖತರ್ನಾಕ್ ಅದು. ಇಲ್ಲಿ ಅದ, ಅದನ್ನ ನೋಡಂಬ್ರಿ ನೋಡಂಬ್ರಿ, ಅಲ್ಲೇ ಐತದು. ಈ ನಂಗೆ ನಿಜವಾಗ್ಲೂ ಭಯ ಪಟ್ಟೆ ನಾನು ಕರೆನ. ಅದು ನಾ ಏನು ಕೇಳ್ತೀನಿ ಅಲ್ಲಿ ಏನಾಯ್ತು ಅಂತ ಹಿಂಗೆ ಗೊತ್ತಿಲ್ಲ. ಓಕೆ ಓಕೆ, ಅದು ಏನಂದ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಮ್ಮಮ್ಮ ಅಣ್ಣ ಅದು ಏನಂತ ನಂಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಓಕೆ, ಗೇಮ್ ಓವರ್ ಆಯ್ತು. ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಬಾಯ್ ಗೈಸ್. ಇದೇ ರೀತಿ ವಿಡಿಯೋಕ್ಕೆ ನೀವು ಬೆಲ್ ಐಕನ್ ಕಲ್ತು ಒಂದು ಕೊಟ್ರಿ. So bye guys. Editor editing ಮಾಡ್ತಾನೆ ಹೆಂಗೆ ಮಾಡ್ತಾನೆ ಅಂತ ಹಂಗೆ ಕಾಮೆಂಟ್ ಮಾಡಿರಿ.